ನಾಡಿನ ಸಾಧಕರಿಗೆ ವಿಶ್ವರತ್ನ ಪ್ರಶಸ್ತಿ ಪ್ರದಾನ. ವಿಶ್ವಚೇತನ ಟ್ರಸ್ಟ್ ಪ್ರತಿಭಾವಂತ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹಕ್ಕೆ ಪ್ರತಿಭಾ ಪುರಸ್ಕಾರ. ಕಂಬಿ ಸಿದ್ದರಾಮಣ್ಣ ಸಭಾಂಗಣದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವಾ ಸಂಸ್ಥೆಯಾದ ವಿಶ್ವಚೇತನ ಟ್ರಸ್ಟ್ ತನ್ನ 12ನೇ ವಾರ್ಷಿಕೋತ್ಸವದ ಅಂಗವಾಗಿ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳ 11 ಮಂದಿ ಸಾಧಕರಿಗೆ ವಿಶ್ವರತ್ನ ಪ್ರಶಸ್ತಿಯನ್ನು ಪ್ರದಾನ ಕಾರ್ಯಕ್ರಮ.
ಜಲ ವಿಚಾರಗಳಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ನಾವು ಒಂದು ಹೋಗೋಣ ಅನ್ನೋ ಒಂದು ಮಾರ್ಗದರ್ಶನವನ್ನ ಎಲ್ಲರೂ ಹಿರಿಯರು ನೀಡ್ತಾ ಇದ್ದಾರೆ. ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ಹಾಗೆ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ವಿಶ್ವಚೇತನ ಟ್ರಸ್ಟ್ ನಾವು ನಮ್ಮ ಸಂಸ್ಥೆ ಹಲವಾರು ವರ್ಷಗಳಿಂದ ಇದು ನನಗಾಗಿ ಕೊಟ್ಟಂತ ಪ್ರಶಸ್ತಿಯಲ್ಲ, ನನ್ನ ಸಂಸ್ಥೆಯಲ್ಲಿ ಹಲವಾರು ಸಂಸ್ಥೆಯ ಮತ್ತೆ ಸ್ವಯಂ ಸೇವಕರು ಮತ್ತೆ ನಮ್ಮ ಸಂಸ್ಥೆಯಲ್ಲಿ ಕೆಲಸನ ರಾತ್ರಿ ಹಗಲು ಮಾಡುವಂತ ಎಲ್ಲ ಪದಾಧಿಕಾರಿಗಳಿಗೆ ಸಲ್ಲಂಥದ್ದು. ಯಾಕೆ ಅಂತಂದ್ರೆ ನಾನು ಒಬ್ಬರಿಂದ ಯಾವುದೇ ಕಾರ್ಯಕ್ರಮಗಳನ್ನ ಮಾಡೋಕ್ಕಾಗಲ್ಲ. ಕಾರ್ಯಕ್ರಮದ ಹಿಂದೆ ಹಲವಾರು ಶ್ರಮ ಇರ್ತದೆ. ಆ ಶ್ರಮ ಏನಪ್ಪಾ ಅಂತಂದ್ರೆ ಆ ಶ್ರಮ ಇದ್ರೆ ಮಾತ್ರ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಹಾಗಾಗಿ ಯಾರೇ ಒಂದು ಸಾಧನೆ ಮಾಡಬೇಕು ಅಥವಾ ಒಂದು ಕೆಲಸವನ್ನ ಮಾಡಬೇಕು, ಒಂದು ಸೇವೆಯನ್ನ ಮಾಡಬೇಕು ಅಂತ ಹೊರಟಾಗ ಅವ್ರ ಹಿಂದೆ ಹಲವಾರು ಪರಿಶ್ರಮಗಳಿರ್ತವೆ. ಅಂತ ಪರಿಶ್ರಮಗಳಿಗೆ ಇದು ತಲುಪಬೇಕು ಅನ್ನೋದು ನನ್ನ ಆಶಯ. ಈ ಒಂದು ನಮ್ಮ ಸಂಸ್ಥೆ 2013ರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇತ್ತು. ಹಾಗಾಗಿ ನಾವು ಹಿಂದಿನ ದಿನಗಳಲ್ಲಿ ಇದು ಬೇರೆ ಬೇರೆ ಬೆಂಗಳೂರಂತ ಮತ್ತೆ ಗ್ರಾಮೀಣ ಪ್ರದೇಶಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೋ. ಇತ್ತೀಚಿನ ದಿನಗಳಲ್ಲಿ ಏನು ಕೋವಿಡ್ ಅನ್ನೋ ಒಂದು ಮಹಾಮಾರಿ ಬಂದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ವಿಚಾರವನ್ನ ಚರ್ಚೆಗೆ ತಂದು, ಯಾಕೆ ಅಂತಂದ್ರೆ ನಮ್ಮ ತಂಡದಲ್ಲಿ ಒಬ್ಬರಿಗೆ ಹೃದಯಘಾತ ಆಗ್ತದೆ. ಆ ಹೃದಯಘಾತ ಆದಾಗ ಅವ್ರಿಗೆ ಒಂದು ವಾರ ಆಗಿರ್ತದೆ ಮದುವೆ ಆಗಿ. ಆ ಒಂದು ವಿಚಾರವಾಗಿ ಅವತ್ತು ನಮ್ಮ ತಂಡದಲ್ಲಿದ್ದಂತ ಒಬ್ಬ ಸದಸ್ಯ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ. ಆ ಸಾವು ನಮ್ಗೆಲ್ರಿಗೂ ಚಿಂತೆಗೀಡಾಗಿ ಅವತ್ತು ನಾವು ಏನಾದ್ರೂ ಒಂದು ನಮ್ಮ ಸಂಸ್ಥೆಯಿಂದ ಸಮಾಜಕ್ಕೆ ಏನಾದರೂ ಒಂದು ಜಾಗೃತಿ ಮೂಡಿಸಬೇಕು. ಯಾಕೆ ಆರೋಗ್ಯ ಈಗ ಈ ತರ ಆಗ್ತಿದೆ, ಹಿಂದೆ ಎಲ್ಲ ಇದೇ ರೀತಿ ಆಗ್ತಿತ್ತ, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ನೋಡ್ತಿದ್ರ ಮಕ್ಕಳಲ್ಲಿ ಮತ್ತೆ ಯುವಕರಲ್ಲಿ ಎಲ್ರಿಗೂ ಹೃದಯಘಾತ ಸಾಮಾನ್ಯವಾಗಿ ಆಗ್ಬಿಟ್ಟಿದೆ. ಅಂತ ಸಂದರ್ಭದಲ್ಲಿ ನಾವು ಒಂದು ಸಂಜೀವಿನಿ ಲಡ್ಡು, ನಮ್ಮ ಆಹಾರ ನಮ್ಮ ಆರೋಗ್ಯ, ಹೃದಯವರ್ಧಕ ಜೀವರಕ್ಷಕ ಸಂಜೀವಿನಿ ಲಡ್ಡು ಅನ್ನೋ ಒಂದು ಔಷಧಿಯನ್ನ, ಗಿಡಮೂಲಿಕೆ ಔಷಧವನ್ನ ಪ್ರತಿ ಗುರುವಾರ ಏನು ಸಾರ್ವಜನಿಕ ಸೇರುವಂತ 1000 ಜನ ಸಾರ್ವಜನಿಕರು ಎಲ್ಲಿ ಸೇರ್ತಾರೆ, ದೇವಸ್ಥಾನಗಳು ಅಥವಾ ಉದ್ಯಾನವನಗಳಲ್ಲಿ ಎಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಸೇರ್ತಾರೆ ಅಂತ ಸ್ಥಳಗಳಲ್ಲಿ ಪ್ರತಿ ಗುರುವಾರ ಉಚಿತವಾಗಿ ಯಾವುದೇ ರೀತಿಯಾದಂತಹ ವ್ಯಾಪಾರ ಮಾಡ್ತಾರೆ ಅಥವಾ ದುಡ್ಡುಗಾಗಿ ಅಲ್ದರೆ ಫ್ರೀಯಾಗಿ ಪ್ರತಿ ಗುರುವಾರ ಸಂಜೀವಿನಿ ಲಡ್ಡುವನ್ನು ವಿತರಣಾ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವ್ದಾದ್ರೂ ಒಂದು ಜೀವ ಉಳಿದ್ರೆ ಆ ಮನೆ, ಆ ಕುಟುಂಬ, ಆ ಮನೆ ಮತ್ತೆ ಆ ಕುಟುಂಬ ಬೆಳಕಾದ್ರೆ ಇಡೀ ಊರು ಬೆಳಕಾಗ್ತದೆ, ಅದೇ ತರ ನಮ್ಮ ನಾಡು ಬೆಳಕಾಗ್ತದೆ ಅನ್ನೋ ಒಂದು ಉದ್ದೇಶ.
ರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. 70ನೇ ವರ್ಷದ ವಿಶ್ವಚೇತನ ಟ್ರಸ್ಟ್ನ ವತಿಯಿಂದ ಇವತ್ತು ನಾವು ಏನು ಬಸವೇಶ್ವರ ನಗರದ ಈ ಒಂದು ಭಾಗದಲ್ಲಿ ವಿಶ್ವಚೇತನ ಟ್ರಸ್ಟ್ನ ವತಿಯಿಂದ ಏನು ರಾಜಾಜಿನಗರ ಒಂದು ವ್ಯಾಪ್ತಿನಲ್ಲಿ ಹಲವಾರು ಸಾಮಾಜಿಕ ಕ್ಷೇತ್ರಗಳಲ್ಲಿ, ಹಲವಾರು ಶಿಕ್ಷಣ ಕ್ಷೇತ್ರಗಳಲ್ಲಿ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಮತ್ತು ಕಲಾಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿದಂತಹ ಏನೊಂದು ಪ್ರತಿಭೆಗಳನ್ನು ಗುರುತಿಸಿ, ಅವರ ಮಾಡಿರೋಂಥ ಸೇವೆಗಳನ್ನು, ಅವ್ರು ಸಮಾಜಕ್ಕೆ ನೀಡಿರೋಂಥ ಕೊಡುಗೆಗಳನ್ನು ಗುರುತಿಸಿ ವಿಶ್ವರತ್ನ ಅಂತ ಒಂದು ಪ್ರಶಸ್ತಿಯನ್ನು ನಮ್ಮ ಏನು ಚಿಲುಮೆ ರವಿಕುಮಾರ್ ಫೌಂಡೇಶನ್ನ ಕಾರ್ಯಕ್ರಮಗಳನ್ನು, ಆ ಒಂದು ಜನಮನ್ನಣೆಯ ಕಾರ್ಯಕ್ರಮಗಳನ್ನು ಗುರುತಿಸಿ ಇವತ್ತು ನಮ್ಮ ಸಂಸ್ಥೆಗೆ ನನಗೆ ಕೊಟ್ಟವ್ರು ಅನ್ನೋದಕ್ಕಿಂತ ನಮ್ಮ ಸಂಸ್ಥೆಗೆ ಕೊಟ್ಟಿದ್ದಾರೆ ಅನ್ನೋದು ನನಗೆ ಆಶೆ ಇದೆ. ಯಾಕೆ ಅಂದರೆ ನಾವು ಯಾವಾಗಲೂ ಏನು ಪ್ರಶಸ್ತಿನ ನಮಗೆ ತಗೊಂಡ್ರೆ ನಾವು ನಮ್ಮೊಬ್ಬರಿಂದ ಯಾವತ್ತೂ ಕಾರ್ಯಕ್ರಮಗಳು ಯಶಸ್ವಿಯಾಗಲ್ಲ. ಒಂದು ಕೈಯಿಂದ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಹಲವಾರು ಕೈಗಳು ಸೇರಿದ್ರೆ ಚಪ್ಪಾಳೆ. ಮತ್ತು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೂ ಹಲವಾರು ರಾತ್ರಿ ಹಗಲು ಶ್ರಮ ಬೀಳ್ತಿರ್ತಾರೆ. ಮತ್ತು ಅದಕ್ಕೊಂದಷ್ಟು ನಮ್ಮ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮಗೆ ಹಿರಿಯ ಅಕ್ಕಂದಿರು, ಅಣ್ಣಂದಿರು ಎಲ್ಲ ಈ ಭಾಗದಲ್ಲಿ ನಮ್ಗೆ ಹಲವಾರು ಜನ ಸಹಕಾರವನ್ನು ನೀಡಿದ್ದಾರೆ. ಅವ್ರಿಗೆಲ್ರಿಗೂ ಅಭಿನಂದನೆಗಳು. ಈ ಒಂದು ಪ್ರಶಸ್ತಿ ಅವ್ರಿಗೆ ಸಲ್ಲಬೇಕಾದದ್ದು. ಹಾಗಾಗಿ ನಾವು ಈ ಒಂದು ವಿಶ್ವರತ್ನ ಪ್ರಶಸ್ತಿನ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮ ಈ ಒಂದು ಕಾರ್ಯಕ್ರಮಗಳಿಗೆ ಬಂದು ಎಲ್ಲ ಏನು ಒಂದು ಲಡ್ಡುವನ್ನು ಪಡೆದು ಆರೋಗ್ಯವನ್ನು ವೃದ್ಧಿಸ್ಕೊಂಡಿರೋ ಎಲ್ರಿಗೂ ನಾನು ಇದನ್ನು ಅರ್ಪಿಸ್ತಾ ಈ ಒಂದು ವಿಶೇಷವಾದಂಥ ದಿನವನ್ನು ಇವತ್ತು ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಧನ್ಯವಾದಗಳು.
ಆಯೋಜಿಸಿದ ಕಲಾವೈಭವ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಇವರಿಗೆ ವಿಶ್ವರತ್ನ ಪ್ರಶಸ್ತಿ.